Hi guys, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾನು ಚಿಕ್ಕಪೇಟೆ ಶಾಪಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಮೈಸೂರು ಸಿಲ್ಕು ಮತ್ತು ರೇಷ್ಮೆ ಸ್ಯಾರೀಸು ಮತ್ತು ಡೈಲಿ ವೇರ್ ಸ್ಯಾರೀಸು ಎಲ್ಲ ಪ್ರತಿಯೊಂದು ಇದೆ ಫ್ರೆಂಡ್ಸ್. ಓನರೇ ಮಾತಾಡ್ತಾರೆ, ಕೇಳಿ friends.
Shop name Priyanka Fashions, Avenue Road main ರೋಡಲ್ಲಿದೆ, church ಎದುರುಗಡೆ.
ಹಾಂ,
ಆ್ಯಂಡ್ ಹೋಲ್ಸೇಲ್ ಶಾಪ್ ಇದೆ. ಎಲ್ಲ ಕಲೆಕ್ಷನ್ ಸಿಗುತ್ತೆ. Starting from 2000 to 5000 ತನಕ ಎಲ್ಲ ವೆರೈಟಿ ಸಿಗುತ್ತೆ. ಸಿಲ್ಕ್ ಸಿಗುತ್ತೆ, ಡೈಲಿ ವೇರ್ ಸಿಗುತ್ತೆ, ಸೆಮಿ ಸಿಲ್ಕ್ ಸಿಗುತ್ತೆ, ಕಾಟನ್ ಸಿಗುತ್ತೆ, ಬನಾರಸ್ ವೆರೈಟಿ ಎಲ್ಲ ಆಲ್ಮೋಸ್ಟ್ ಎಲ್ಲ ವೆರೈಟಿ ಸಿಗುತ್ತೆ. ಕಾಂಟ್ಯಾಕ್ಟ್ ಮಾಡಿ, ಯಾವುದು ಸ್ಕ್ರೀನಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಯಾವ್ದು ಬೇಕಾದ್ರೆ.
ನಿಮ್ಮದು ಶಾಪ್ ನೇಮೇ ಹೇಳಿಬಿಡಿ.
ನಮ್ಮ ಶಾಪ್ ನೇಮ್ ಪ್ರಿಯಾಂಕಾ ಫ್ಯಾಷನ್ಸ್ ಇದೆ. ಅವೆನ್ಯೂ ರೋಡ್ ಮೇನ್ ರೋಡಲ್ಲೇ ಇದೆ, ಚರ್ಚ್ ಆಪೋಸಿಟ್.
ಹ್ಞೂ
ಹೋಲ್ಸೇಲ್ ಶಾಪ್ ಇದೆ. ರೀಸೇಲರ್ಸ್ಗೆ ಎಲ್ಲ ತುಂಬ ತೊಗೊಂಡು ಹೋಗ್ತಾರೆ. ಆ್ಯಂಡ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಆಲ್ ಪ್ರಾಡಕ್ಟ್ಸ್.
ಹ್ಞೂ ಹ್ಞೂ ಹಾಂ, ಸ್ಟಾರ್ಟ್ ಮಾಡಿ.
ಸೊ ತೋರ್ಸೋ ಸ್ಟಾರ್ಟ್ ಮಾಡ್ತೀನಿ.
ಫಸ್ಟ್ ಸ್ಟಾರ್ಟಿಂಗ್ ಏನು ರೇಂಜ್ ಇದೆ ಸರ್ ಇದು?
ಹಾಂ, ಸ್ಟಾರ್ಟಿಂಗ್ ರೇಂಜ್ ನಮ್ಮದು daily wears up to 240, 200ಇಂದ start ಆಗುತ್ತೆ.
ಹಾಂ
ಆ್ಯಂಡ್ ಅಪ್ ಟು ನಿಮಗೆ ಸಿಲ್ಕ್ ಸ್ಯಾರೀಸ್ ಎಲ್ಲ ಅಪ್ ಟು 4000, 5000 ತನಕ ಸಿಗುತ್ತೆ.
ಹಾಂ, ಈಗ ನೀವು ತೋರಿಸ್ತಾ ಇರೋದು ಸೆಮಿ.
Semi silks, semi crepe silks ಈ ಥರ ಬರುತ್ತೆ.
ಹಾಂ ಹಾಂ
ಪೈಪಿಂಗ್ ಬಾರ್ಡ್ರಲ್ಲಿ ಮಲ್ಟಿಪಲ್ ಕಲರ್ಸ್, ಡಿಸೈನ್ ಆಪ್ಷನ್ಸ್ ತುಂಬ ಸಿಗುತ್ತೆ.
ಹ್ಞೂ ಹ್ಞೂ
ಚೆಕ್ಸ್ ವಾಲಿಗಿದೆ. ಈ ಫ್ಯಾಬ್ರಿಕಲ್ಲಿ up to 10 colour options available ಇದೆ.
ಹಾಂ, ಈ ಕಲರ್ಸಲ್ಲಿ ಒಂದು ಓಪನ್ ಮಾಡಿ ಡಿಸ್ಪ್ಲೇ ತೋರಿಸ್ತೀರಾ ನನಗೆ?
ಈ ಥರ ಪ್ಯಾಟರ್ನ್
ಇದು ತೋರಿಸಿ.
ತೋರಿಸ್ತೀನಿ, ಇದು ತೋರಿಸ್ತೀನಿ, ಇದು ತೋರಿಸ್ತೀನಿ. ಮೈಸೂರು ಕ್ರೇಪ್ ಪಲ್ಲು ಬರುತ್ತೆ, ಸೇಮ್ ಪ್ಯೂರ್ ಥರ.
ಹಾಂ ಹಾಂ
ಕಾಂಟ್ರಾಸ್ಟ್ ಬ್ಲೌಸ್, ಇದು ಫುಲ್ ಸ್ಯಾರಿ.
ಹಾಂ ಹಾಂ, ಇದು ಸ್ಟಾರ್ಟಿಂಗ್ ಪ್ರೈಸು ಸರ್ ಇದು?
ಇದು 525 ಆಗುತ್ತೆ.
525.
ಹಾಂ, for reselling purpose, only bulk orders.
ಹ್ಞೂ ಹಾಂ ಹಾಂ, ಬಲ್ಕ್ ಅಂದರೆ ಹೊಸ್ದಾಗಿ ಅಂಗಡಿ ಸ್ಟಾರ್ಟ್ ಮಾಡೋರ್ಗೂ ಹೇಳಿ ಸರ್.
ಹಾಂ, ಹೊಸದಾಗಿ ಅಂಗಡಿ ಸ್ಟಾರ್ಟ್ ಮಾಡೋರಿಗೆ ಈ ಥರ ಎಲ್ಲ ಪರ್ಟಿಕ್ಯುಲರ್ಲಿ ಸೆಟ್ ತೊಗೊಬೇಕೇನು ಬೇಕಾಗಿಲ್ಲ.
ಹಾಂ ಹಾಂ
ಎಷ್ಟು ಪೀಸಸ್ ಅವ್ರಿಗೆ ಸೆಲೆಕ್ಷನ್ ಆಗುತ್ತೆ ಅಷ್ಟು ಪೀಸಸ್ ಅವ್ರು ತೊಗೊಬೋದು.
ಹ್ಞೂ ಹ್ಞೂ ಇದು ಬ್ಲ್ಯಾಕಾ ಸರ್ ಇದು?
Navy blue with blue colour, colours multiple options ಇದೆ.
ಹಾಂ, but ಇದು ಕ್ಯಾಮ್ರಾಗೆ ಬ್ಲ್ಯಾಕ್ ಥರ ಕಾಣಿಸ್ತಾ ಇದೆ.
Up to 10 colour options ಬರುತ್ತೆ ಒನ್ ಒನ್ ಡಿಸೈನಲ್ಲಿ. ಹಾಂ, this is blue, navy blue with sky blue.
navy ಬ್ಲೂನಾ ಇದು? sky blue. ಹಾಂ,
Blacks ಇದೆ ಇದರಲ್ಲಿ, ರೆಡ್, ಗ್ರೀನ್, ಚಂದನ್.
ಇದು ಬ್ಲೌಸು ಚೆಕ್ಸ್ ಚೆಕ್ಸ್ ಬರುತ್ತಾ ಸರ್ ಇದು?
ಹಾಂ, ಇದು blouse
ಬ್ಲೌಸುವೆ? ಹಾಂ, plain ಇಲ್ಲ, ಚೆಕ್ಸ್ ಚೆಕ್ಸ್ ಬರುತ್ತೆ.
smooth soft crepe fabric, 6.30 meters cut with 1 meter blouse.
soft material ಇದೆ. ಹಾಂ ಹಾಂ ಹಾಂ,
ಇದರಲ್ಲಿ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ.
ಹಾಂ, ಇದು starting price?
As it is pure ಇರುತ್ತೆ ಇದು.
ಇದು ಪ್ಯೂರ್ ಇರುತ್ತಾ?
As it is pure.
ಹಾಂ,
Same pure ಹೆಂಗಿರುತ್ತೆ ಅದೇ ಥರ ಫೀಲ್ ಇರುತ್ತೆ ಇದರಲ್ಲಿ.
ಇದೆಲ್ಲ ರೇಂಜು ಸರ್?
ಇದು ಅರೌಂಡ್ 1000 ಇಂದ 1250, 1300 range ಇರುತ್ತೆ.
ಹಾಂ,
Same as it is pure ಇರುತ್ತೆ. Double side long border ಬರುತ್ತೆ.
wash ಎಲ್ಲ ಮಾಡ್ಬೋದು ಸರ್ ಇದು?
ಹಾಂ, ಇದೆಲ್ಲ ವಾಶ್ ಮಾಡ್ಬೋದು, ಬಟ್ it's delicate, maintain ಮಾಡಬೇಕು.
ಹಾಂ,
ನಾವು ಗಮನ ಪೋಸ್ಟ್ ಪೀಸ್ ಈ ಥರ ಎಲ್ಲ ಡಿಸೈನ್ ಆಪ್ಷನ್ಸ್ ಅವೈಲೇಬಲ್.
ಇದು ಬ್ಲೂ ಕಲರ್ಗೆ pink colour border,
Colour options ತುಂಬ ಇದೆ.
ದೊಡ್ಡ ಬಿಗ್ ಬಾರ್ಡರ್ ಇದೆ ಇದು.
ಈಗ ಜಸ್ಟ್ ನಾನು ಹಾಂ, big borders, all Mysore silk borders.
ಹಾಂ, Up to ಎಷ್ಟು ರೇಂಜ್ ತನಕ ಇದೆ ಸರ್ ನಿಮ್ಮ ಹತ್ರ ಇದು?
ಇದೆಲ್ಲ ನಿಮಗೆ ಅಪ್ ಟು 1516 ತನಕ ಸಿಗುತ್ತೆ.
ಹಾಂ
ಸ್ಟಾರ್ಟಿಂಗ್ ಅಪ್ ಟು 1000 ಇಂದ ಅಪ್ ಟು 15 ತನಕ ಸಿಗುತ್ತೆ.
ಹಾಂ,
ನೋಡಿ, ಈ ಥರ colour combination and designs,
ಇದೆಲ್ಲ 2D pattern ಇದು.
2D pattern, all are exclusive designs and showroom collection.
ಹಾಂ
Colour quality ಎಲ್ಲ ಗ್ಯಾರಂಟೆಡ್ ಇರುತ್ತೆ, ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹಾಂ, ನಿಮ್ಮದೇ ಮ್ಯಾನುಫ್ಯಾಕ್ಚರ್ ಇದೆಯಾ ಸರ್?
ಎಸ್, ಇದು ಜಾರ್ಜೆಟ್ ಕ್ರೇಪ್ ಇದೆ, ಇವಾಗ ತುಂಬ ಟ್ರೆಂಡಿಂಗ್ ಅಲ್ಲಿ.
ಹ್ಞೂ, ಇದೆಲ್ಲ ಏನು ಕಾಸ್ಟು ಸರ್ ಇದು?
950. ಪಲ್ಲು, ಫುಲ್ ಸ್ಯಾರಿ,
ಹಾಂ, ಬ್ಲೌಸ್ ಅದು ಆ ಥರ ಬರುತ್ತಾ?
ಮೀನಾ work blouse.
ಹಾಂ, Blouse ನೋಡಿ ತುಂಬ ಚೆನ್ನಾಗಿದೆ ಇದು.
Yes, meena work. ಇದು full sari,
brocade blouse type ಬಂದಿದೆ ಇದು.
ಮೀನಾ ವರ್ಕ್ ಇದೆ ಬ್ಲೌಸಲ್ಲಿ.
ಮೀನಾ ವರ್ಕ್ ಅದು. ಹಾಂ, ತುಂಬ ಚೆನ್ನಾಗಿದೆ ಸ್ಯಾರಿ ಇದು.
ಇದು ಫುಲ್ ಸ್ಯಾರಿ. ಇದರಲ್ಲೂ ಅಪ್ ಟು 8 ಕಲರ್ ಆಪ್ಷನ್ಸ್ ಇದೆ.
ಹಾಂ, ಇದರಲ್ಲೂ
ಇದು ವಿತಿನ್ 1000 ಬರುತ್ತೆ.
1000 ಇದು.
ವಿತಿನ್ 1000 ಟು 900 ಇಂದ 1000 ರೇಂಜಲ್ಲಿ ಫಾರ್ ಬಲ್ಕ್ ಆರ್ಡರ್ಸ್ ಓನ್ಲಿ.
ಹಾಂ ಹಾಂ ಹಾಂ
ರಿಟೇಲಲ್ಲಿ ಇಂಟ್ರೆಸ್ಟೆಡ್ ಇಲ್ಲ, ಓನ್ಲಿ ಬಲ್ಕ್ ಆರ್ಡರ್ಸ್.
ಹಾಂ, ಇದು ಅದೇನ ಕಲರ್ ಚೇಂಜ್.
Colour options ಎಲ್ಲ ನೋಡಿ, ಯೂನಿಕ್ ಕಲರ್ಸ್ ಇದೆ, ಎಲ್ಲ rare varieties.
ಹಾಂ, ಇದು ಪಿಸ್ತಾ ಕಲರ್ ಇದೆ.
And product wise, product quality ಎಲ್ಲ ಇಷ್ಟಾಗಿ
ಪಿಸ್ತಾಗೆ ಪರ್ಪಲ್ ಬಂದಿದೆ. ಇದು ಚೆನ್ನಾಗಿದೆ.
ಪ್ರಾಡಕ್ಟ್ ಎಲ್ಲ ಗ್ಯಾರಂಟೆಡ್ ಬರುತ್ತೆ.
ಹಾಂ
ಏನಾದರೂ ಪ್ರಾಬ್ಲಮ್ ಇದ್ದರೆ ಎಕ್ಸ್ಚೇಂಜ್ ಎನಿ ಟೈಮ್.
ಹಾಂ, ಎಕ್ಸ್ಚೇಂಜ್. ಹಾಂ,
ನೋಡಿ, ಇದು ಅದು ಮಧ್ಯಕ್ಕೆ ಕೊಲಂಬ.
ನೀವು ಹೋಲ್ಸೇಲ್ ಮಾಡೋದಾ ಸರ್ ಇದು?
ಹೋಲ್ಸೇಲ್ ಆಲ್ಮೋಸ್ಟ್ ನಾವು ಹೋಲ್ಸೇಲ್ ಇಂಟ್ರೆಸ್ಟೆಡ್ ಇದ್ದೀವಿ ಬಿಸ್ನೆಸ್ ಮಾಡೋದು.
ಹಾಂ ಹಾಂ, ಆದರೂ ಒಂದೊಂದು ಪೀಸ್ ಆದರೂ ಕೊಡ್ತೀರಾ?
One one piece by chance free ಇದೀವಿ ಅಂದರೆ ಕೊಟ್ಬಿಡ್ತೀವಿ, ಬಟ್ ಆಲ್ಮೋಸ್ಟ್ ಹೋಲ್ಸೇಲ್.
ಹಾಂ, ಮದುವೆಗೆಲ್ಲ ಬಂದು ನೀವು ಪರ್ಚೇಸ್ ಮಾಡ್ಬೋದು ನೀವು ಇಲ್ಲಿಗೆ ಬಂದು.
ಹಾಂ, ಬಲ್ಕ್ ಆರ್ಡರ್ಸ್ ಅದನ್ನು ಹೋಲ್ಸೇಲ್ ಆಗುತ್ತೆ.
ಹಾಂ, ಆಗ ಸ್ವಲ್ಪ ನೀವು
ಮದುವೆಗೇನೋ ಅವರು ಕ್ವಾಂಟಿಟಿ ಜಾಸ್ತಿ ತೊಗೊತಾರೆ, ಹೋಲ್ಸೇಲ್ ಪ್ರೈಸ್ ಹಾಕ್ಕೊಡ್ತಾರೆ.
ಹಾಂ ಹೋಲ್ಸೇಲ್ ಪ್ರೈಸ್ ಹಾಕೊಡ್ತೀರಾ ಆಗ.
ಇದು ಕ್ರೇಪಲ್ಲಿ ಇಷ್ಟೇನಾ ಇರೋದು?
ಇದೂ ಇದೆ ನೋಡಿ, ಇದು ಡಿಜಿಟಲ್ ಕ್ರೇಪ್ ಇದೆ.
ಡಿಜಿಟಲ್ ಕ್ರೇಪಾ ಇದು?
ಹಾಂ, ಇದು ಡಿಜಿಟಲ್ ಕ್ರೇಪ್.
ಹಾ
ಇದು ನ್ಯೂ ಪ್ಯಾಟರ್ನ್ ಬಂದಿದೆ ಇವಾಗ, ತುಂಬ ಚೆನ್ನಾಗಿದೆ.
ಹಾ,
ಇದು ಕಾಂಟ್ರಾಸ್ಟ್, ವಿತೌಟ್ ಕಾಂಟ್ರಾಸ್ಟ್ ಎಲ್ಲ ವೆರೈಟೀಸ್ ಇದೆ
ಡಿಜಿಟಲ್ ಕ್ರೇಪ್ ಇದು. ಇದು ಕಲರ್ ಚೆನ್ನಾಗಿದೆ.
ನೋಡಿ.
ಇದೆಲ್ಲ ಏನ್ ಕಾಸ್ಟ್ ಆಗುತ್ತೆ ಸರ್ ಇದು ಸ್ಟಾರ್ಟಿಂಗ್?
ಇದೆಲ್ಲ ಅಪ್ ಟು ನಿಮಗೆ 645 ಆಗುತ್ತೆ wholesale price, only for bulk.
ಹಾ, 645.
645 retail cost ಇದೆಲ್ಲ ಅಪ್ ಟು 1100, ಮಲ್ಟಿಪಲ್ ಅಂದರೆ ಒಂದು 100 ಆಪ್ಷನ್ಸ್ ಇದೆ ಡಿಸೈನ್ ಆಪ್ಷನ್ಸ್.
ಇದರಲ್ಲಿ ಕಲರ್ಸ್ ಅಲ್ಲ, ಈಗ ಕಲರ್ಸ್ ಎಷ್ಟಿದೆ ಕಲರ್ಸ್ ಇದರಲ್ಲಿ?
ಇದರಲ್ಲಿ ಅಪ್ ಟು ಒಂದು 20 ಡಿಸೈನ್ಸ್ ಇದೆ.
20.
ಈಚ್ ಡಿಸೈನ್ 7 ಕಲರ್ಸ್ ಇದೆ.
ಹಾ, ಅದರಲ್ಲಿ ಇದು ಎರಡು ಕಲರ್
ಅದೇ ಇದು ನೋಡಿ ಫ್ಯಾಬ್ರಿಕ್. ಎಸ್, ಇದು ಜಸ್ಟ್ 1% ಇದೆ. ಇನ್ನು ತೋರಿಸ್ಬೇಕಂದ್ರೆ ಅದು ವಿಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ.
ತುಂಬಾ ಇದೆ. ಹಾ, ಅದೇ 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 ಮೇನ್ ಮೇನ್ ಮಾತ್ರ ತೋರಿಸ್ತಾ ಇದ್ರು.
ಆ ಥರ ಮೇನ್ ಮೇನ್ ಮಾತ್ರ ತೋರಿಸ್ತಾ ಇದ್ದೇನೆ.
ಹಾ,
ಈ ಥರ ಎಲ್ಲ ಪ್ರಾಡಕ್ಟ್ಸ್ ಇದೆ.
ಇದು ಓಪನ್ ಮಾಡಿ ತೋರ್ಸಕ್ಕಾಗತ್ತಾ ಒಂದೇ ಒಂದು ಬ್ಲೌಸ್ ಎಲ್ಲ ಯಾವ ತರ ಬರುತ್ತೆ ಅಂತ? ಹಾ, ತುಂಬಾ ಸಾಫ್ಟ್ ಆಗಿದೆ ಸ್ಯಾರಿ ಮೆಟೀರಿಯಲ್.
ಇದು ಬ್ಲೌಸ್ ಪೀಸ್, ಪ್ರೀಮಿಯಂ ಕ್ವಾಲಿಟಿ ಇದೆ, ಬ್ರ್ಯಾಂಡೆಡ್ ಇದೆ, ಕಂಪ್ಲೇಂಟ್ಸ್ ಏನೂ ಇಲ್ಲ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಇದೆ.
ಹಾ,
ತುಂಬ ಸೇಲ್ ಮಾಡಿದ್ದೀವಿ ಆಲ್ರೆಡಿ ನಾವು.
ಇದು ಕ್ರೇಪಲ್ಲೇ ಬರುತ್ತಲ್ಲ ಸರ್ ಇದು?
ಕ್ರೇಪ್ ಇದೆ, ಡಿಜಿಟಲ್ ಕ್ರೇಪ್ ಇದೆ, ಇದು ಫ್ಯಾನ್ಸಿ ಇದೆ, ಚೆನ್ನಾಗಿ ಹೋಗ್ತಾ ಇದೆ.
ಕ್ರೇಪ್. ಹಾ ಹಾ
ಇದು ತುಂಬ ಡಿಮಾಂಡ್ ಇದೆ. ಆಲ್ರೆಡಿ ಕಸ್ಟಮರ್ ನಮ್ಮದು ತುಂಬ ತೊಗೊಂಡು ಹೋಗ್ತೇವೆ.
ಹಾ
ನಾವೆಲ್ಲ ರಿಟೇಲ್ ಕೌಂಟರ್ಸ್ಗೆ ಇದೆಲ್ಲ ಸಪ್ಲೈ ಮಾಡ್ತೀವಿ, ತುಂಬ ಹೋಗ್ತಾ ಇದೆ ಇದು ಐಟಮ್.
ಹಾ, ಇದರಲ್ಲಿ ಕಲರ್ಸು 3ನಾ ಇರೋದು?
ಕಲರ್ಸ್ ತುಂಬ ಇದೆ.
ಹಾ
ಅಪ್ ಟು ಇದರಲ್ಲಿ ಇವಾಗ ನಮ್ಮ ಹತ್ರ ಅವೈಲೇಬಲ್ ಇರೋ pieces up to 1000 pieces available ಇದೆ ರೈಟ್ ನಾವು ನಮ್ಮ ಹತ್ರ.
ಹಾ
ಆ ಥರ ಸೆಲ್ಲಿಂಗ್ ಇದೆ. ಟಾಪ್ ಡೈ ಇದೆ, ಇದನ್ನು ಮೇಲ್ಗಡೆ
ಹಾ, ದೊಡ್ಡ ಬಾರ್ಡರ್ಸ್ ಇದು.
ಇದೆಲ್ಲ ಲಾಂಗ್ ಬಾರ್ಡರ್ಸ್.
ಹಾ,
ಈ ಥರ ಎಲ್ಲ ಕಲರ್ ಕಲೆಕ್ಷನ್ಸ್ ಇದೆ ನೋಡಿ ಕ್ರೇಪಲ್ಲಿ, ಡಿಫ್ರೆಂಟ್ ಬಾರ್ಡರ್ಸ್.
ತುಂಬಾನೇ ಚೆನ್ನಾಗಿ. ಇದು ಓಪನ್ ಮಾಡಿ ತೋರಿಸಿ ಸರ್, ಇದು ರಿಚ್ ಆಗಿದೆ ಇದು. ಇದೆಲ್ಲ ಏನ್ ಕಾಸ್ಟ್ ಆಗುತ್ತೆ ಸರ್ ಇದು?
ಇದು ನಿಮಗೆ 1000 ಇಂದ 1450 ತನಕ ರೇಂಜ್ ಬರುತ್ತೆ.
ಹಾ, ತುಂಬಾನೇ ಚೆನ್ನಾಗಿದೆ ಇದು. ವೇರ್ ಮಾಡಿದ್ರಂತೂ ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ.
ನೋಡಿ full sari same as it is pure ಥರ ಇರುತ್ತೆ ಇದು, as it is pure ಥರ.
hmm, ಅದೇ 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 pure ತರ. ಹಾ, ಬಟ್ ಅದು ವೇರ್ ಮಾಡಿದಾಗಲೇ ಅದ್ರದ್ದು ಗೊತ್ತಾಗೋದು, ನೋಡೋದ್ಕಿಂತನೂ ಅದು ವೇರ್ ಮಾಡ್ತೀವಲ್ಲ ಹಾಗೆ ಗೊತ್ತಾಗ.
ಹಾಂ,
ಇದ್ರದ್ದು ಬ್ಲೌಸ್ ಇದೇ ಕಲರ್ ಬರುತ್ತೆ.
yes, border matching as it is border blouse piece ಇದೆ.
ಹಾ
ಫ್ಯಾಬ್ರಿಕ್ ತುಂಬ ಪ್ರೀಮಿಯಂ ಇದೆ, ಚೆನ್ನಾಗಿದೆ ಫ್ಯಾಬ್ರಿಕ್, ಸಾಫ್ಟ್ ಫ್ಯಾಬ್ರಿಕ್ ಇದೆ.
ಹಾ, ಸಾಫ್ಟ್ ಮೆಟೀರಿಯಲ್ ಇದೆ.
6.30 ಮೀಟರ್ಸ್, ಹೈಟ್ 42 ಬರುತ್ತೆ.
ಹಾ ಹಾ, ಅದು ಸ್ಲೀವ್ಸ್ಗೂ ಇಷ್ಟೇ ಮೆಜರ್ಮೆಂಟ್ ಬರುತ್ತೆ.
Yes, same size of border sleeve ಬರುತ್ತೆ.
ಹಾ
ಇದು ಒಂದು ಬಾಟಮ್ ನೋಡಿ,
ಹಾ,
ನೆನ್ಕೆ ಬಾರ್ಡರ್ ಇದೆ ಇದೆಲ್ಲ.
ಹಾಂ, ಇದೆಲ್ಲ ಮೇನ್ ಲೆಂತ್ಲಿ ಬಾರ್ಡರ್ ಇದು.
ಲಾಂಗ್ ಬಾರ್ಡರ್ಸ್. ವಾವಳೆ ಬಾರ್ಡರ್ ನೆನ್ಕೆ ಸ್ಟ್ರೈಪ್ಸ್.
ಇಷ್ಟು ಕಲರ್ಸ್ ಇದೆ.
ನೋಡಿ, ಡಿಫ್ರೆಂಟ್ ಶೇಡ್ಸ್. ಇದು ಒಂದು ಬಾರ್ಡರ್,
ಹಾಂ, ಚೆನ್ನಾಗಿದೆ.
ಇದು ಒಂದು
ಅದರಲ್ಲಿ ಪಿಂಕ್ ಇದು.
pink, brown colour option, design option ತುಂಬ ಸಿಗುತ್ತೆ ಇದರಲ್ಲಿ.
ಹಾಂ, ಈ 3D pattern ಇಲ್ವಾ ಸರ್ ನಿಮ್ಮ ಹತ್ರ?
3D pattern ಇದೆ. 3D ಪ್ಯಾಟರ್ನ್ ಬರ್ತಾ ಇರುತ್ತೆ, ಬಟ್ ಆನ್ ಡಿಮಾಂಡ್ ತುಂಬ ಸೇಲ್ ಇದೆ ಅದು.
ಹಾಂ ಹಾಂ ಹಾಂ, ಅದೊಂದು ಓಪನ್ ಮಾಡಿ ತೋರಿಸಿ.
ಅದೇ ಕೌಂಟರ್ ಇರಲ್ಲ, ಬಂದ ತಕ್ಷಣ ಖಾಲಿ ಆಗ್ಬಿಡುತ್ತೆ.
ಬ್ಲ್ಯಾಕ್ ಆ್ಯಂಡ್ ಮಸ್ಟರ್ಡ್ ಎಲ್ಲೋ. ಹಾಂ, ತುಂಬ ರಿಚ್
ಚಂದನ್ ಕಲರ್ ಪಲ್ಲು, ಫುಲ್ ಸ್ಯಾರಿ,
ಲೆಮನ್ ಎಲ್ಲನೂ ಬರುತ್ತೆ ಇದು. ಬಟ್ ಇಲ್ಲಿ ಲೆಮನ್ ಏನೋ ಕಾಣಿಸ್ತಾ ಇದೆ.
ಬ್ಲೌಸ್ ಪೀಸ್. ಇದು ಚಂದನ್ ಇದೆ, ಚಂದನ್ ಕಲರ್, ಚಂದನ್ ಕಲರ್ ಇದೆ ವಿತ್ ಬ್ಲ್ಯಾಕ್.
ಚಂದನ್. ಹಾಂ, ಬಟ್
ಕಾಂಬಿನೇಷನ್ಸ್ ಯಾವ್ದು ಹೇಳ್ತೀರೋ ಅದು ನಾವು ರೆಡಿ ಮಾಡ್ಕೊಡ್ತೀವಿ.
ಹಾಂ, ತುಂಬಾ ಚೆನ್ನಾಗಿದೆ ಅದು ಕಲರ್.
This is only cream borders, cream saree, borders change ಆಗುತ್ತೆ ಇದರಲ್ಲಿ.
ಹಾಂ ಹಾಂ ಹಾಂ
ಬೇಸ್ ಕಲರ್ ಕ್ರೀಮ್ ಬರುತ್ತೆ.
ಹಾಂ,
Blouse piece, full saree.
Soft ಇದೆ ಮೆಟೀರಿಯಲ್ ಅಷ್ಟೆ.
Soft soft, ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ. ಎಷ್ಟು ಕಸ್ಟಮರ್ ತೊಗೊಂಡೋಗಿದ್ದಾರೆ ಎಲ್ಲರೂ ಫುಲ್ ಸ್ಯಾಟಿಸ್ಫೈಡ್ ಇದ್ದಾರೆ, ಏನು ಕಂಪ್ಲೇಂಟ್ಸ್ ಇಲ್ಲ ಇದರಲ್ಲಿ.
ಹಾಂ, ಇಲ್ಲ ಚೆನ್ನಾಗಿದೆ ಸ್ಯಾರಿನ.
ಅದು ಕ್ರೇಪ್ ಜಾರ್ಜೆಟ್, ಇದರಲ್ಲಿ ಎಷ್ಟು ಕಲೆಕ್ಷನ್ ಇದೆ.
ಹ್ಞೂ, ಎಲ್ಲ ಸಾಫ್ಟ್ ಮೆಟೀರಿಯಲ್ ಇದೆ sir full.
Soft material and colour combinations ನೋಡಿ, ಎಲ್ಲ ಯೂನಿಕ್ ಆಗಿದೆ ನಿಮಗೆ.
ಹ್ಞೂ,
ಇದೆಲ್ಲ ಓನ್ಲಿ ಶೋರೂಮ್ಸ್ ಅಲ್ಲಿ ಸಿಗುತ್ತೆ ಈ ಕಲೆಕ್ಷನ್.
ಹಾಂ, ಇದೆಲ್ಲ ಸ್ಟಾರ್ಟಿಂಗ್ ರೇಟ್?
ಅದೇ ಮ್ಯಾಮ್, ಅರೌಂಡ್ ನಿಮಗೆ 1000 ಇಂದ ಅದು 1200 ಅಲ್ಲಿ ಇದು ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸಿಗುತ್ತೆ.
ಹಾಂ ಹಾಂ,
ಕ್ರೇಪಲ್ಲಿ ನಮ್ಮ ಹತ್ರ ಸ್ಟಾರ್ಟಿಂಗ್ ಟು 550 ಸ್ಟಾರ್ಟ್ ಆಗುತ್ತೆ ಕ್ರೇಪಲ್ಲಿ.
550ಯಿಂದ.
ಬಟ್ ಇದೆಲ್ಲ ಪ್ರೀಮಿಯಂ ಇದೆ. ಇದು ಅರೌಂಡ್ 1000 ಇಂದ ನಿಮಗೆ.
ಇದು ಬ್ಲ್ಯಾಕ್ ಏನು ಕಲರ್ ಇದು?
Black and distemper colour,
ಹಾಂ, ಓಪನ್ ಮಾಡಿ ತೋರಿಸಿ ಇದು. ಹಾಂ ಹಾಂ.
brocade blouse, full saree.
ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನಾನು ವೀಡಿಯೋಸ್ಗೆ ಸಪೋರ್ಟ್ ಮಾಡಿ, ನಿಮಗೆ ಹೀಗೆ ವೀಡಿಯೋಸ್ ನನಗೆ ಮಾಡೋಕ್ಕೂ ಒಂದು ಎಂಕರೇಜ್ ಆಗುತ್ತೆ friends. Thank you so much. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.